ಸಮಸ್ತ CTV news ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.
ನಮ್ಮ ತಂದೆ ಒಂದು ಪ್ರಾರ್ಥನೆಗೂ ರೆಡಿ. ನಾವೇನು ಎದುರ್ಕೊಳ್ಳೋಲ್ಲ. ಯಾಕಂದ್ರೆ ಮಾತು ಹೇಳ್ತೀನಿ ಅಂದ್ರೆ, ಏನು ಪೇಶ್ವೆಗಳ ಎರಡನೇ ಬಾಜಿರಾಯ ಪೇಶ್ವೆಗಳ ನಿನ್ನೆನೆ ಆ ಕದನ ನಡೆದಿರೋದು. ನಿನ್ನೆನೆ 25,000 ಜನ, ಖಾಲಿ 500 ಜನ ಸುಮಾರು 4 ಗಂಟೆಯಲ್ಲಿ ಮುಗಿಸ್ಬಿಟ್ಟು ಗೆದ್ದಿರೋ ಆ ಕಾಲ ಚಿಂತಾಮಣಿ ಬಂದಿದೆ, ಈಗ ಬರ್ತಾ ಇದೆ. ನಾನು ಒಂದು ಮಾತು ಹೇಳ್ತೀನಿ, ಅಂಬೇಡ್ಕರ್ ಮೇಲೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಅಂಬೇಡ್ಕರ್ ಅಂದ್ರೆ ಯಾರಿಗೆ ಪ್ರೀತಿ ಇದೆ ಅನ್ನೋದು ಹೇಳ್ತೀನಿ ನಮ್ಮ ರಾಜಕೀಯ ನಾಯಕರ ಬಗ್ಗೆ. ಅದನ್ನು ಫಸ್ಟ್ ತಿಳ್ಕೋಬೇಕು. 40 ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಚಿಂತಾಮಣಿಯಲ್ಲಿ. ಆದ್ರೆ ಯಾವ ಪುಣ್ಯಾತ್ಮರು ಕೂಡ ಗೆದ್ದಿರೋರು ಅಂಬೇಡ್ಕರ್ ಭವನ ಕಟ್ಸಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ, ಅಂಬೇಡ್ಕರ್ ಸ್ಟ್ಯಾಚು ಇಡಕ್ಕೂ ಆಗಲಿಲ್ಲ. ಕಾರಣ ಏನಂದ್ರೆ ಜಾತಿವಾದಿಗಳು. ಜಾತಿವಾದಿಗಳು. ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾನು ಅಲ್ಲೇ ಇದ್ದು ಬಂದಿರೋದು, ಅಲ್ಲೇ ಇದ್ದು ನಾನು ಬಂದಿದ್ದು. ನನ್ನನ್ನು ಹೆಂಗ್ ನೋಡ್ತಾ ಇದ್ರು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಜಾತಿವಾದಿಗಳು ಸುಧಾಕರ್ ರೆಡ್ಡಿ ಅಂತ ಹೇಳುದು.
ಅದಕ್ಕೆ ನಾನು ಮಾತು ಹೇಳ್ತೀನಿ ನೋಡಿ, ಸುಧಾಕರ್ ರೆಡ್ಡಿ ಅವರು ಗೆದ್ದಾಗ ನಮ್ಮ ನಾಯಕರಾದಂತ ಧೀಮಂತ ನಾಯಕ ಶಿವಣ್ಣವರು ಬದುಕಿದ್ದಾರೆ. ಅವಾಗ ನಾವೆಲ್ಲ ಏಪ್ಪ ಈ ಬಾರಿ ಏನಾದ್ರೂ ಮಾಡಿ ಸುಧಾಕರ್ ರೆಡ್ಡಿ ಗೆಲ್ಲಿಸ್ಬೇಕು, ನೀವೆಲ್ಲ ಓಟ್ ಹಾಕ್ಬೇಕಂತ ಹೇಳಿದ್ರು. ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿ ಗೆಲ್ಲಿಸಿದ್ವು. ಆದ್ರೆ ಪಾಪ ನಮ್ಮ ಸುಧಾಕರ್ ರೆಡ್ಡಿ ಅವರು ಒಂದು ಕೆಲಸ ಮಾಡಿದ್ರು. IB ಕರೆದೋದು, ಅಣ್ಣ ಈ ರೋಡ್ ಹೆಂಗ್ ಮಾಡ್ಬೇಕು, ಈ ರೋಡ್ ಹೆಂಗ್ ಮಾಡ್ಬೇಕು ಮಾತಾ ಇದು ಹೇಳೋದು, ಅಣ್ಣ ಈ ರೋಡ್ ನೀವು ಮಾಡಿ, ಈ ರೋಡ್ ನೀವು ಮಾಡಿ ಅಂತ. ಹಂಗೆ ಬರ್ತಾ ಬರ್ತಾ ಅಂಬೇಡ್ಕರ್ ಭವನಕ್ಕೆ ಬಂದ್ರು. ಅಂಬೇಡ್ಕರ್ ಭವನ ಹೇಳಿದ್ರು, ಏನಂತ ಹೇಳಿದ್ರೆ, ಇದು ಈ ಜಾಗ ಸರಿಯಾಗಲ್ಲ, ಇದು ಆಶ್ರಯ ಬಂಡೆ ಮೇಲೆ ಅಂಬೇಡ್ಕರ್ ಜಾಗ ಅಲ್ಲಿ ಕೊಡೋದು, ಅಲ್ಲಿ ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ದ ಆಶ್ರಯ ಬಂಡೆ ಮೇಲೆ ಅಂತ. ನಾವು ಬೇಡ ಬೇಡ ಅಂತ ನಾವ್ ಹೇಳ್ತಾ ಇದ್ರೆ ಅಲ್ಲೇ ಬೇಕು ಅಂದ್ರು. ಶಿವಣ್ಣ ಅವ್ರನ್ನು ಕೂಡ ಮನವರಿಕೆ ಮಾಡಿ ಒಪ್ಪಿಸ್ಬಿಟ್ರು ಬಂಡೆ ಮೇಲೆ ಅಂತ. ಅವ್ರ ಕಾಲ ಮುಗಿದ ಅಷ್ಟೊತ್ತಿಗೆ ನಮ್ಮ ಪುಣ್ಯಾತ್ಮ ದೇವರಾಗಿ ಬಂದ್ರು. ಅಂಬೇಡ್ಕರ್ ಆಗಿ ಚಿಂತಾಮಣಿ ಕಾಲಿಟ್ಟಿದ ಮೇಲೆ ಗೆದ್ದ ತಕ್ಷಣ ಅವರು ಕಿಂಗ್ ಮೇಕರ್, ಅವರು ಇವರು ಹುಲಿ, that is tiger. ಅವರು ಇಲ್ಲಿ ಬೇಕು, ಏನು ಸೆಂಟ್ರಲ್ ಇರ್ಬೇಕು ಅಂಬೇಡ್ಕರ್ ಭವನ ಅಂತ ಏನ್ ತಿದ್ದುಪಡಿ ಮಾಡಬೇಕು, ಅವ್ರ ಕೈಯಲ್ಲಿ ಏನಾಗ್ತಾ ಇತ್ತು, ಅವ್ರ ಬಾಯಲ್ಲಿ ಏನಿತ್ತು, ಹೃದಯದಲ್ಲಿ ಏನಿತ್ತು ತೋರಿಸಿದ್ದು ಏಕೈಕ ಗಂಡ. JK Krishna. ಇದು ಅಲ್ಲಿ ಸೆಂಟ್ರಲ್ ಆಗ್ಬೇಕಾದ್ರೆ ಅಂಬೇಡ್ಕರ್ ಭವನ JK Krishna ಪುಣ್ಯಾತ್ಮ ಹಾಕಿದ ಅಲ್ಲಿ. ಗೊತ್ತಾ? ಯಾರೇ ಸುಮ್ಮನೆ ಆಗ್ತಾರ? 1 ಕೋಟಿ ಅನುದಾನ ಹಾಕಿ ಅಂಬೇಡ್ಕರ್ ಭವನ ಕಟ್ಸಿದ್ದು ಗಂಡಸಪ್ಪ ಗಂಡಸಪ್ಪ. ನಮ್ಮ ಈಗ ನೀವೇನೋ ಗೆದ್ಬಿಟ್ಟಿದ್ದೀರಾ, ನೀವೇನೋ ಗೆದ್ಬಿಟ್ಟಿದ್ದೀರಾ. ಈಗ ನಾವು 9 ಕೋಟಿ 3 ಕೋಟಿ ಹಾಕೊಂಡು ಬಂದಿದ್ದೀನಿ, ನಾನು ದೊಡ್ಡದಾಗಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ. ಈಗ ಕಟ್ಟಿರೋ ದುಡ್ಡು ಹೊಡೆದಾಗ ಕಟ್ಬೇಕಾದ್ರೆ ಯಾರು ಕೊಡೋ ದುಡ್ಡು? ಯಾರು ನಿಮ್ಮ ಅಪ್ಪಂದ? ಯಾರ್ದ್ರೆ? ನಮ್ದು ದುಡ್ಡು, ನಮ್ದು ದುಡ್ಡು, ನಾವು ಕಟ್ಟಿರೋ ಟ್ಯಾಕ್ಸ್ ನಾವು ಅದು ಅಂಬೇಡ್ಕರ್ ಭವನ ಕಟ್ತಾ ಇರೋದು. ಹೊಡೆದಾಗ ನೀವು ಬಂದು ಹೊಡೆದಾಕೋದು, ಇನ್ನೊಬ್ರು ಬಂದು ಕಟ್ಟೋದು ಯಾರ್ದ್ರಿ ದುಡ್ಡು? ನಿಮ್ಮ ಅಪ್ಪಂದ, ನಿಮ್ಮ ಮನೆಯಂತ ತಂದಾಕ್ತೀರಿ ನೀವು. ಆ ಬಾಯ ಹಾಕಿದ್ದು JK Krishnareddy, ಬಾಯ ಹಾಕಿದ್ದು JK Krishnareddy. ಈಗ ನೀವೇನೋ ಕೋಟಿಗೆ ತಂದ್ಬಿಟ್ಟಿದ್ರ, ನಾನು ಅಗಲವಾಗಿ ಮಾಡ್ತೀನಿ ಅಂದ್ರೆ ಏನ್ ಅಗಲವಾಗಿ ಮಾಡ್ಬೇಕು ನೀವು? ಏನೋ ಒಂದು ಮಾಡ್ಬೇಕು ನೀವು. ಯಾಕಂದ್ರೆ ಹಿಂದೆ ಮಾಡಿರೋದು ಅವ್ರನ್ನ ಕೆಡಿಸ್ಬೇಕು ಅವ್ರ ಹೆಸರು. ನಿಮ್ಮ ಕೈಯಲ್ಲಿ ಆಗಿರಲಿ ಸ್ವಾಮಿ. ನೆಕ್ಸ್ಟ್ ನೀನು ಈ ಒಂದು 35,000ದಲ್ಲಿ ಗೆದ್ದಿರ್ಬೋದು, 40,000 ಹಿಂದೆ ಬೀಳ್ತೀರ, ಯೋಚನೆ ಮಾಡಿಬೇಡ.
ಅಂಬೇಡ್ಕರ್ ನಿಮ್ಮನ್ನು ಸೋಲಿಸ್ಬಿಡ್ತಾರೆ, ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ಎಲ್ಲ ನಿಮ್ ಜಾತಿ ವಿಚಾರ ಎಲ್ಲ ಯಾಕೆ ಗೊತ್ತಾ? ಸಾಕಾಗಲ್ವ ನಿಮ್ಗೆ? ಸರ್ಕಾರ ಜಮೀನುಗಳು ಎಲ್ಲೂ ನಿಮ್ ಕಣ್ಣಿಗೆ ಕಾಣಿಸಂಗೆ ಇಲ್ವೇ? ಆ ಹುಲುಮನೆ ಖರಾಬ್ ಅಂತ ಜಮೀನು ಅದು ಮಾಡಿಬಿಟ್ಟು ಹೇಳ್ಬೇಕಾದ್ರು ಅದು ಕೆರೆ ಏನು ಅದನ್ನು ಇದು ಮಾಡ್ಕೊಂಡಿರ, ಇದು ಮಾಡ್ಕೊಳ್ತಾ ಇದ್ದೀರಾ. ಈಗ ಸ್ಕೂಲ್ ಕಣ್ಣು ಬಿದ್ದು ಬಿಟ್ಟಿದೆ, ಅದಕ್ಕೆ ಅಂಬೇಡ್ಕರ್ ಟ್ಯಾಚಲ್ಲಿ ಇಟ್ಬಿಟ್ರೆ ಮತ್ತೆ ಹೊಡಿಯಕ್ಕಾಗಲ್ಲ ಅಂತ. ಇದು ಇತಿಹಾಸ ಇರೋದು. ನಾವೆಲ್ಲ ತಿಳ್ಕೋಬೇಕು. ನಮ್ಮಲ್ಲೇ ನಮ್ಮ ಭಾರತ ದೇಶದಲ್ಲಿ 150 ಜನ ನಾವಿರುವುದು, 150 ಕೋಟಿ ಜನ ನಾವಿರುವುದು. ನಮ್ಮ ಭಾರತ ದೇಶಕ್ಕೆಲ್ಲ ಸಂವಿಧಾನ ಬರೆದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರಪ್ಪನ ಸೊತ್ತಲ್ಲ ಅಂಬೇಡ್ಕರ್. ನಿಮ್ಗೇನೋ ಅಂಬೇಡ್ಕರ್ ಬೇಕಾಗಿಲ್ಲ ಬಿಡಿ, ಎಲ್ರಿಗೂ ಬೇಕು. ನಿಮ್ಗೆ ಬೇಕಾಗಿಲ್ಲ ನಮ್ಗೆ ಗೊತ್ತು. ನಿಮ್ಗೆ ಆಸ್ತಿಗಳು ಬೇಕು, ಸರ್ಕಾರ ಆಸ್ತಿಗಳು ಬೇಕು ತಗೊಳ್ಳಿಕ್ಕೆ. ನಿಮ್ಗೆ ಅಂಬೇಡ್ಕರ್ ಬೇಕಾಗಿಲ್ಲ. ಆದ್ರೆ ಕಾಲ ಹೋಗಿದೆ, ಆ ಕಾಲ ಇಲ್ಲ ಈಗ. ಈಗ ಆ ಕಾಲ ಇಲ್ಲ. ಭೀಮ ಕೊರಗ ಇದ್ದ ಕಾಲ ಇದು. ನಾವೇನು ಅಷ್ಟು ಈಜಿ ಅಲ್ಲ. ಕತ್ತಿ ಹಿಡಿಯುವುದು ಗೊತ್ತು, ಕಣ್ಣು ಹಿಡಿಯುವುದು ಗೊತ್ತು, ಹಿಡ್ಕೊಂಡು ಸಾಯಿಸುವುದು ಗೊತ್ತು. ನಮ್ ತಂದೆ ಬಂದ್ರೆ ನಾವೇನು ಅಮಾಯಕರೇನಲ್ಲ. ನೀವೇನು ನಮ್ಗೇನು ಊಟ ಆಗಿಲ್ಲ, ನಿಮ್ ಮನೆಗೆ ಬಂದು ನಾವೇನು ತಿನ್ನಂಗೂ ಇಲ್ಲ. ಸರ್ಕಾರದದ್ದು ಜಮೀನದ್ದು, ಸರ್ಕಾರದ್ದು. ಅಂಬೇಡ್ಕರ್ ಸ್ಟ್ಯಾಚು ಇಡಬಾರ್ದು ಅಂದ್ರೆ ಯಾರು ಹೇಳಿದ್ದು? ಅದನ್ನು ಮುಚ್ಚಕ್ಕೆ ನಿಮ್ಗೆ ಯಾರು ಹೇಳಿದ್ದು? ಅದ್ ಹೆಂಗೆ ಮುಚ್ಚಿದ್ರೆ ನೀವು ಅಧಿಕಾರಿಗಳು? ನೀವು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನೀವೇನು ಸರ್ಕಾರದಿಂದ ಸಂಬಳ ತಗೊಳ್ಳೋದು? ಕಾನೂನು ಪರವಾಗಿ ಕೆಲಸ ಮಾಡ್ರಿ. ಯಾರಿಗೋ ಭಯ ಬಿದ್ದು ಯಾಕೆ ನೀವು ಈ ಕೆಲಸ ಮಾಡ್ತಾ ಇದ್ರೆ ಅರ್ಥ ಆಗ್ತಾ ಇಲ್ಲ. ನೀವೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದ್ರಲ್ಲಿ ಯಾರ್ಯಾರ ಮನೆ ಹೋಗ್ತಾರೆ, ಸಸ್ಪೆಂಡ್ ಆಗ್ತಾರೋ, ಡಿಸ್ಮಿಸ್ ಆಗ್ತಾರೋ, ಅವಾಗ ಗೊತ್ತಾಗುತ್ತೆ. ನಿಮ್ ಮಿನಿಸ್ಟರ್ ನಿಮ್ಮನ್ನ ಕಾಪಾಡಕ್ ಆಗಲ್ಲ, ನಿಮ್ ಕಾಪಾಡಕ್ಕೆ ಆಗಲ್ಲ ಅವ್ರ ಕೈಯಲ್ಲೇ. ಈಗ ನಮ್ಮ ನಮ್ಮವ್ರಿಗೆ ಇಟ್ಬಿಟ್ಟಿದ್ದಾರೆ, ನಮ್ಮ ನಮ್ಮವ್ರಿಗೆ ಇಟ್ಬಿಟ್ಟಿದ್ದಾರೆ ಜಗಳ. 3 ದಿವಸದಿಂದ ಪ್ರೆಸ್ ಮೀಟ್ಗಳು, ವಾಟ್ಸಪ್ಗಳು ಆಗ್ತಾ ನಡೀತಾ ಇದೆ ಅಂತ. ನಾನು ಉನ್ನತ ಸಚಿವರಿಗೆ ಹೇಳ್ತಾ ಇದ್ದೀನಿ, ನಮ್ದೆಲ್ಲ ಒಂದೇ ಬ್ಲಡ್, ನಮ್ಮನ್ನ ಎತ್ಕೊಂಡ್ಬೇಡ್ರಿ ನೀವು. ಟೆಸ್ಟ್ ಮಾಡಕ್ ಹೋಗ್ಬೇಡ್ರಿ, ನಾವು ಹೊಡ್ಕೊಳ್ಳಲ್ಲ, ನಾವು ಹೊಡ್ಕೊಳ್ಳಲ್ಲ. ನಾವು ಬುದ್ಧಿವಂತರು. ಹಿಂದೆ ಇತ್ತು ನಿಮ್ ಮಾತುಗಳು ಕೇಳಿ ಹೊಡೆಯುವುದು, ಇನ್ನೊಂದು ಮಾಡುದು, ಸಾಯಿಸುವುದು. ಈಗ ಆ ತರ ಏನಿಲ್ಲ. ನಾವು ಅಣ್ಣ ತಮ್ಮಂದ್ರೆ ಸೊಮೆ ನಿಮ್ ಮಾತು ಕೇಳಿ ಹೇಳ್ತೀವಿ ಅಷ್ಟೇ, ಓಡ್ಕೊಳಕ್ ಹೋಗಲ್ಲ, ಓಡ್ಕೊಳಕ್ ಹೋಗಲ್ಲ ನಾವು. ಇದು ಮನಸ್ಸಲ್ಲಿ ಇಟ್ಕೋ ಫಸ್ಟ್, ಇದು ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಇನ್ನು ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಾದ್ರೆ JK ಕೃಷ್ಣಾರೆಡ್ಡಿ ಇಂದಾನೆ ಆಗಿದೆ. ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಏನಾದಿದ್ರೆ, ನಾನು ಕಟ್ಸಿದ್ದೀನಿ, ನಾನೇ ಇಲ್ಲ ಹಾಕ್ಸಿದ್ದೀನಿ ಅಂದ್ರೆ ಎಲ್ಲಾದ್ರೂ ಒಂದು ವೇದಿಕೆಗೆ ಬರಕ್ಕೆ ಹೇಳಿ ಮಾತಾಡೋದು. ಪುಣ್ಯಾತ್ಮರು ಹಾಕಿದ್ದು ಅವ್ರ ಹತ್ರ ಜಾತಿ ಭೇದ ಅಲ್ಲ ರೇ ಸಮಯ, ಜಾತಿ ಭೇದ ಇಲ್ಲದೆ ಇರೋಕ್ಕೋಸ್ಕರ ಸೆಂಟ್ರಲ್ ಹಾಕಿದ್ದು ಅಂಬೇಡ್ಕರ್ ಭವನ, ಆಸರೆ ಬಂಗದಿಂದ ಸಂಘ ಇಲ್ಲ ಹಾಕಿದ್ದು. ಪಾಪ ಅವರು ಅವ್ರ ಹೆಸರೇ ಇಲ್ದಿರ ಮಾಡಕ್ ಹೋಗ್ತಾ ಇದ್ರ. ಎಷ್ಟು ಅಗಲ ಮಾಡ್ತೀರಾ ಮಾಡಿ ನೋಡ್ತೀವಿ ನಾವು. ಮಾಡಿ ಹೆಂಗ್ ಮಾಡ್ತೀರಾ? ಪಾಪ ಅವ್ರ ಸ್ವಂತ ದುಡ್ಡು, ಸ್ವಂತ ದುಡ್ಡು 10 ಲಕ್ಷ ಕೊಟ್ಟು ದುಡ್ಡು ಕೊಟ್ಟು ಇದಕ್ಕೆ ಆಂಧ್ರ ಕಳ್ಸಿರು ಸ್ಟ್ಯಾಚು ಪುತ್ಲಿ ರೆಡಿ ಮಾಡಿಸ್ಕೊಳಕ್ಕೆ. ಕೆನಾಲಿಗೆ ಹೋದ್ವು ನಾವೆಲ್ಲ ಅವ್ರ ಸ್ವಂತ ದುಡ್ಡಲ್ಲೇ, ಸರ್ಕಾರ ದುಡ್ಡಲ್ಲ, ಸ್ವಂತ ದುಡ್ಡಲ್ಲೇ. ಏನೋ 1 ರೂಪಾಯಿ ಇವರಾದ್ರೂ 1 ರೂಪಾಯಿ ಅಲ್ಲ, ಟೀ ಕೊಡ್ಸಲ್ಲ. ನಾನು ಅಲ್ಲಿದ್ದಾಗ ನನ್ಗೆ ಎಲ್ಲ ಚಿತ್ರದುರ್ಗದಲ್ಲಿ ಮೀಟಿಂಗ್ ಇತ್ತು. ಅಣ್ಣ ಈ ತರ ಮೀಟಿಂಗ್ ಇದೆ ಹೋಗ್ಬೇಕಣ್ಣ, ನಂಗೆ ಡೀಸೆಲ್ ಹಾಕ್ಸಂದ್ರೆ ಎಲ್ಲರೂ ಕೇಳ್ತಾರೆ, ಏನಪ್ಪ ಎಲ್ಲಿಂದಪ್ಪ ಹಾಕ್ಸೋದು? ನಂಗೆ ಯಾರು ಹಾಕ್ಸ್ಲಿಲ್ಲ. ಆ ತರ ಅವ್ರೇನು ಒಂದು ಪೈಸಾ ಏನು ಖರ್ಚು ಮಾಡಲ್ಲ, ಖರ್ಚು ಮಾಡೋರು ಇವರು ಪಾಪ. ಬಡವರಿಗೆ ಏನ್ ಯಾವುದೇ ಜಾತಿ ಭೇದ ಇಲ್ದಿರೋ ಮದುವೆಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಜಾತಿಯವರಿಗೂ ಏನ್ ಕಷ್ಟ ಬಂದ್ರು ನೋಡಿದ್ದಾರೆ. ಇಂಥವ್ರು ಪುಣ್ಯಾತ್ಮರು ಅಲ್ಲ, ಇಂಥವ್ರು ಪುಣ್ಯಾತ್ಮರು. ಇಂಥವ್ರನ್ನ ಬಿಟ್ಟು ನಾವು ಈ ಬಾರಿ ಅವನು ಸೋಲಿಸ್ಬ, ನಾವು ಯಾವಾಗ JK Krishna ಸೋಲಿಸಿದ್ರು ಈ ಕಷ್ಟಗಳೆಲ್ಲ ನಮ್ಗೆ ಬರ್ತಾ ಇರೋದು. ಏನಾದ್ರೂ JK ಕೃಷ್ಣಾರೆಡ್ಡಿ ಏನಾದ್ರೂ MLA ಆಗಿದ್ರೆ ನಾವು ತರಣೇನು ಮಾಡಿಸ್ತಿಲ್ಲ ರೀ ಸ್ವಾಮಿ. ನಮ್ಮ ಸಂಘ ಸಂಸ್ಥೆ ಕೆಲಸನೇ ಇರ್ತಾ ಇಲ್ಲ, ಕೆಲಸನೇ ಇರ್ತಾ ಇಲ್ಲ. ಇದು ಪರಿಸ್ಥಿತಿ. ಈಗ ನಮ್ಮ ಅಣ್ಣ ಸೋತಾಗಿ ನಮ್ಗೆ ಕಷ್ಟಗಳು ಬರ್ತಾ ಇದೆ, ಪರವಾಗಿಲ್ಲ, ಎದುರಿಸೋಣ ನಾವು, ಏನೂ ಆಗಲ್ಲ. ಅದಕ್ಕೆ ದಯವಿಟ್ಟು ನಾನು ಹೇಳುವುದೊಂದು, ಈಗ ಒಂದು ಹಾಡು ಹೇಳ್ಬಿಟ್ಟು.
ಚಿಂತಾಮಣಿ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನದ ಆಭರಣಗಳ ಮೇಲೆ 1 ಗ್ರಾಮ್ಗೆ 5380 ರುಗಳಂತೆ ಸಾಲ ಮತ್ತು ನಂಬಲಾರದಂಥ ಆಕರ್ಷಕ ಮಾಸಿಕ 76 ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ನಿಮ್ಮ ಒಡವೆಗಳ ಭದ್ರತೆಗಾಗಿ ಸುರಕ್ಷಿತವಾದ ಚಿನ್ನದ ಪ್ಲಾಜಾವನ್ನು ನಿರ್ಮಿಸಲಾಗಿದೆ. ನಮ್ಮ ಬ್ಯಾಂಕ್ನಲ್ಲಿ ಗೃಹ ಸಾಲ 8.50 ಪೈಸೆ ಬಡ್ಡಿ ದರದಲ್ಲಿ ಹಾಗೂ ವಾಹನ ಸಾಲ 8.80 ಪೈಸೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ಸೂಪರ್ ಸೀನಿಯರ್ ಸಿಟಿಜನ್ ಸ್ಕೀಮ್ನಲ್ಲಿ 80 ವರ್ಷ ಮೇಲ್ಪಟ್ಟವರ ಠೇವಣಿಗಾಗಿ ಅತ್ಯಧಿಕ 8ರಷ್ಟು ಬಡ್ಡಿದರ ನೀಡಲಾಗುತ್ತಿದೆ. ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗಾಗಿ ಚಿಂತಾಮಣಿ ನಗರದಲ್ಲಿನ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ.